ಆನ್ಲೈನ್ ಗೇಮಿಂಗ್ ಆ್ಯಪ್ಸ್ ಹಾಗೂ ಜಿಲ್ಲೆಯ ಎಲ್ಲಾ ಬುಕ್ಕಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಕೋಟ ನಾಗೇಂದ್ರ ಪುತ್ರನ್ ಮನವಿ. ಐಪಿಎಲ್ ಕ್ರಿಕೆಟ್ ಆರಂಭವಾಗಿದ್ದು ಯುವಕರು ದಾರಿ ತಪ್ಪಿ ಕ್ರಿಕೆಟ್ ಬುಕ್ಕಿಯವರ ಬಲೆಗೆ ಬಿದ್ದು ಆ್ಯಪ್ಸ್ಗಳ ಮೂಲಕ ಆಟ ಆಡಿ ತಮ್ಮ ಜೀವವನ್ನೇ ಕಳೆದುಕೊಂಡು ನಂಬಿದ ಸಂಸಾರವನ್ನು ದಾರಿ ಮೇಲೆ ಹಾಕುವ ಪರಿಸ್ಥಿತಿ ಎದುರಾಗಿದ್ದು, ಕೋಟ್ಯಾಂತರ ರೂಪಾಯಿಯನ್ನು ಬುಕ್ಕಿಗಳು ಅಡ್ಡದಾರಿಯಲ್ಲಿ ಸಂಪಾದನೆ ಮಾಡಿ ಅಕ್ರಮ ಚಟುವಟಿಕೆಯಲ್ಲಿ ನಿರಂತರ ಹಣ ಸಂಪಾದನೆ ಮಾಡುತ್ತಿದ್ದು, ಜಿಲ್ಲೆಯ ಎಲ್ಲಾ ಬುಕ್ಕಿಗಳು ಹಾಗೂ ಗ್ರಾಮ ಮಟ್ಟದಲ್ಲೇ ಆ್ಯಪ್ಸ್ಗಳನ್ನು ನಡೆಸುವ ಎಲ್ಲರ ಮೇಲೂ ಸಂಬಂಧಪಟ್ಟ ಇಲಾಖೆಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಉಡುಪಿ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾದ ಕೋಟ ನಾಗೇಂದ್ರ ಪುತ್ರನ್ ಉಡುಪಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ನೀಡಿದ್ದಾರೆ.
ನಾನು ಇವತ್ತು ಈ ಏನಿದೆ ಈ ಮ್ಯಾಚ್ ಬುಕ್ಕಿ ಬುಕ್ಕಿಗಳು ಅವ್ರ ವಿರುದ್ಧ ಒಂದು ವಿಡಿಯೋ ಮಾಡ್ತಾಯಿದ್ದೇನೆ ಇವತ್ತು. ಆಲ್ರೆಡಿ ನಾನು ಮಾನ್ಯ ಎಸ್ ಪಿ ಅವರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಈಗಾಗಲೇ ಕೊಟ್ಟಿರ್ತೇನೆ ಎಲ್ಲ ಡೀಟೇಲ್ಸ್ಗಳನ್ನು. ಯಾರ್ಯಾರು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕಾರ್ಕಳದಿಂದ ಬೈಂದೂರು ತನಕ ಯಾರ್ಯಾರು ಬುಕ್ಕಿಗಳು ಯಾರಿದ್ರೋ ಅವ್ರದ್ದು ಇನ್ನೂರೈವತ್ತರಿಂದ ಮುನ್ನೂರು ಜನರ ಒಂದು ಲೀಸ್ಟನ್ನು ನಾನು ಮಾನ್ಯ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಯವರಿಗೆ ಕೊಟ್ಟಿದ್ದೇನೆ ಇವತ್ತು. ಏನಾಗ್ತದೆ ಅಂದರೆ, ಒಂದು ಈ ಮ್ಯಾಚ್ ಬೆಟ್ಟಿಂಗ್ ಆ್ಯಪ್ ನಡೆಸೋರಿಂದ ಬುಕ್ಕಿಗಳಿಂದ ನೂರಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಇವತ್ತು ಮನೆ ಸಂಸಾರ ಇದನ್ನೆಲ್ಲ ಬಿಟ್ಟು ಬೀದಿ ಪಾಲಾಗ್ತಿರೋದನ್ನು ನಾವು ನೋಡ್ತಾ ಇದ್ದೇವೆ. ಒಂದು ಏನು ಮನೆಗೇನು ಉಪಕಾರ ಇಲ್ಲ, ಅವರು ಏನು ಯೂಸ್ ಇಲ್ಲ. ಇಂಥ ಪರಿಸ್ಥಿತಿಯನ್ನು ನಾನಿವತ್ತು ನೋಡಿರೋದ್ರಿಂದ ನಾನು ಮೊನ್ನೆ ಎಸ್ ಪಿ ಅವ್ರಿಗೆ ಮನವಿ ಮಾಡಿದ್ದೇನೆ. ಎಸ್ ಪಿ ಅವರು ಹೇಳಿದ ಪ್ರಕಾರ ಅವರಿಗೆ ಲೀಸ್ಟ್ ಕೊಡಲಿಕ್ಕೆ ಹೇಳಿದ್ದಾರೆ. ಆ ಪ್ರಕಾರ ನಾನು ಅವರಿಗೆ ಈಗಾಗಲೇ ಒಂದು ಇನ್ನೂರು ಇನ್ನೂರೈವತ್ತು ಜನರ ಲೀಸ್ಟನ್ನು ಕೂಡ ಕೊಟ್ಟಿದ್ದೇನೆ ನಾನು. ಇವತ್ತು ಈ ಆನ್ಲೈನ್ ಬುಕ್ಕಿ ಏನಿದ್ದಾರೆ ಈ ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಆನ್ಲೈನ್ ಬುಕ್ಕಿಂಗ್ ಈಗ ನಡೆಸೋರು ಏನು ಈ ಕೆಲವರು ಈ ದೊಡ್ಡ ಬುಕ್ಕಿಗಳಿಂದ ಅವರು ದುಬೈಯಲ್ಲೇ ಕೂತ್ಕೊಳ್ಳೋದು, ಅಂಡರ್ ವರ್ಲ್ಡ್ ಥರ ದುಬೈಯಲ್ಲೇ ಕೂತ್ಕೊಂಡು ಇಲ್ಲಿ ಈ ಗ್ರಾಮ ಮಟ್ಟದಲ್ಲಿ ಏನು ಯುವಕರು ಏನಿದ್ರೆ ಅವ್ರನ್ನೆಲ್ಲ ಯೂಸ್ ಮಾಡ್ಕೊಳ್ಳುವಂಥದ್ದು, ಅವ್ರ ಮೊಬೈಲ್ನ ಯೂಸ್ ಮಾಡಿಕೊಂಡು ಅವ್ರ ಮುಖಾಂತರ ಈ ಮ್ಯಾಚ್ ಆಡುವವರನ್ನು ಸಂಪರ್ಕ ಮಾಡಿ ಅವರಿಗೆ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಹಾಕಿಸಿ ಅವ್ರ ಮುಖಾಂತರ ಆಡಿಸುವಂಥದ್ದು. ಹೀಗೆ ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಎಷ್ಟೋ ಜನರ ಮನೆ ಹಾಳಾಗ್ತದೆ ಇವತ್ತು ಇದರಿಂದ. ಈ ಕೆಲವರು ಈ ದೊಡ್ಡ ದೊಡ್ಡ ಬುಕ್ಕಿಗಳೇನಿದ್ದಾರೆ ಅವರು ದುಬೈಯಲ್ಲೇ ಕೂತ್ಕೊಳ್ಳೋದು. ಕೆಲವರು ಒಂದಿಷ್ಟು ಜನ ಇದ್ದಾರೆ ಕುಂದಾಪುರ, ಹೀಗೆ ಕಾರ್ಕಳ, ಉಡುಪಿ, ಕಾಪು, ಇಲ್ಲೆಲ್ಲ ದೊಡ್ಡ ದೊಡ್ಡ ಬುಕ್ಕಿಗಳು ಅವರೆಲ್ಲ ಹೊರಗೆ ಇರೋದು, ಅಂಡರ್ ವರ್ಲ್ಡ್ ಥರ. ಅಂಡರ್ ವರ್ಲ್ಡ್ ಈ ಏನು ರವಿ ಪೂಜಾರಿ ಅವ್ರ ಥರ, ದಾವೂದ್ ಇಬ್ರಾಹಿಂ ಥರ, ಈ ಥರ ಆನ್ ರೋಡ್ ದುಬೈಯಲ್ಲೇ ಕೂತ್ಕೊಂಡು ಮಾಡಿಸುವಂಥವ್ರು, ದುಬೈಯಲ್ಲಿ ಕುಳಿಸ್ಕೊಂಡು ಈ ದಂಧೆಯನ್ನು ನಡೆಸ್ತಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಎಲ್ಲ ದಾಖಲೆಗಳು ಕೂಡ ಬಂದಿದೆ, ಯಾರ್ಯಾರು ನಡೆಸ್ತಾ ಇದ್ದಾರೆ, ಏನು ಎಂತ ಎಲ್ಲ ಬಂದಿದೆ. ವ್ಯವಸ್ಥೆ ನೋಡುವಾಗ ಏನೋ ಒಂಥರ ನಮ್ಮ ಜಿಲ್ಲೆಯ ಮಕ್ಕಳು, ವಿದ್ಯಾವಂತರು, ವಿದ್ಯಾರ್ಥಿಗಳು ಇವರೆಲ್ಲ ಈ ಈ ಇದಕ್ಕೆ ಬಲಿಯಾಗ್ತಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ನಾನು ಇವತ್ತು ಮೊನ್ನೆ ಮಾನ್ಯ ಮಾ ಎಸ್ ಪಿ ಅವರಿಗೂ ಕೂಡ ಗಮನಕ್ಕೆ ತಂದಿದ್ದೇನೆ. ಇದು ಒಂದು ದೊಡ್ಡ ಮಟ್ಟದಲ್ಲಿ ನಡೀತಿರುವಂಥ ಒಂದು ಅವ್ಯವಹಾರ ಆಗಿ ಕಂಡು ಬರ್ತಾ ಇದೆ. ಈಗ ನಮ್ಮ ಊರಿನ ಮಕ್ಕಳು, ಉಡುಪಿ ಜಿಲ್ಲೆ ವಿದ್ಯಾರ್ಥಿಗಳಾಗಲಿ, ಯುವಕರಾಗಲಿ, ಗ್ರಾಮ ಮಟ್ಟದ ಸ್ಥಳೀಯರಲ್ಲಾಗಲಿ, ಇವ್ರನ್ನೆಲ್ಲ ಯೂಸ್ ಮಾಡಿಕೊಂಡು ಈ ಎಲ್ಲೋ ಕೂತ್ಕೊಂಡು ಇದನ್ನು ನಡೆಸ್ತಿದ್ದಾರೆ. ಆದರೆ ಅದಕ್ಕೆ ಬಲಿಯಾಗಬಾರ್ದು ವಿದ್ಯಾರ್ಥಿಗಳಾಗಲಿ, ಬೇರೆ ಗ್ರಾಮ ಮಟ್ಟದ ಕೆಲವೊಂದು ವ್ಯವಸ್ಥೆಯಲ್ಲಿರುವವರು ಬಲಿಯಾಗಬಾರ್ದು ಅಂತ ನಾನು ಈ ಮುಖಾಂತರ ನಾನು ಹೇಳ್ತೇನೆ. ನಾವು ಇತ್ತೀಚಿನ ದಿನದಲ್ಲಿ ತುಂಬ ನೋಡಿದ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಒಂದು ನಾಲ್ಕೈದು ಆರು ಏಳು ವರ್ಷದಿಂದ ಈ ಮ್ಯಾಚ್ ಬೆಟ್ಟಿಂಗ್ ಆ್ಯಪ್ಗಳಿಂದ ತುಂಬ ಜನ ಊರು ಬಿಟ್ಟು ಓಡಿ ಹೋದವರು, ಸುಸೈಡ್ ಮಾಡ್ಕೊಂಡವರು, ಈ ಥರದನ್ನು ತುಂಬ ನೋಡಿದ್ದೇವೆ. ಇದು ಮುಂದೆ ಇದು ಮರು ಮರು ಇದಾಗಬಾರ್ದು. ಹಾಗಾಗಿ ಮುಂದೆ ಇಂಥ ಸಮಸ್ಯೆಗಳಾಗಬಾರ್ದು ಅನ್ನೋ ಕಾರಣ ದೃಷ್ಟಿಯಿಂದ ನಾನು ಎಸ್ ಪಿ ಅವರಿಗೆ ಮನವಿ ಮಾಡಿದ್ದೇನೆ. ಇದರಿಂದ ಯಾವುದೋ ಒಬ್ಬ ಒಬ್ಬ ಒಂದು ಐದು ಹತ್ತು ಜನ ಈ ಬುಕ್ಕಿಗಳು, ಮೇಯ್ನ್ ಬುಕ್ಕಿಗಳು ಯಾರಿದ್ದಾರೆ ದುಬೈಯಲ್ಲಿ ಕೂತ್ಕೊಂಡು ಆಡಿಸೋರು, ಅವರು ಮಾತ್ರ ಉದ್ಧಾರ ಆಗ್ತಾರೆ. ಇದು ನೀವು ಯಾರೂ ಉದ್ಧಾರ ಆಗೋದಿಲ್ಲ. ಇದೆಲ್ಲ ಸಮಾಜಘಾತುಕ ಶಕ್ತಿ, ಇದೆಲ್ಲ ಇದೆಲ್ಲ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಮೊನ್ನೆ ಎಸ್ ಪಿ ಅವರಿಗೂ ಮನವಿಯನ್ನು ಮಾಡಿದ್ದೇನೆ. ಆದ್ದರಿಂದ ಇಂಥ ಘಟನೆಯಿಂದ ದೂರ ಉಳಿಬೇಕು, ಯುವಕರು ದೂರ ಉಳಿಬೇಕು, ದೂರ ದೂರ ಉಳಿಬೇಕಾಗ್ತದೆ. ಯಾಕಂದರೆ ಇವತ್ತು ನಾವು ನಮ್ಮ ಮನೆ ಮಕ್ಕಳಾಗಲಿ, ಇನ್ನೊಬ್ಬರ ಮನೆ ಮಕ್ಕಳಾಗಲಿ ಈ ಥರ ಸುಸೈಡ್ ಮಾಡಿಕೊಳ್ಳುವಂಥದ್ದು, ಇಂಥ ದುಶ್ಚಟಗಳಿಗೆ, ಈ ಆನ್ಲೈನ್ ಬುಕ್ಕಿಂಗ್ ಇದಕ್ಕೆ ಮಾನಸಿಕವಾಗಿ ಅದರಲ್ಲಿ ಇರೋದ್ರಿಂದ ಮುಂದಿನ ಜೀವನ ಮುಂದಿನ ಜೀವನದ ಅರಿವಿಲ್ಲದೆ, ಈ ಮುಂದಿನ ಜೀವನದ ಅರಿವಿಲ್ಲದೆ ಇಂಥ ಕೆಲಸಕ್ಕೆ ಇಳಿತಾರೆ ಹುಡುಗರು ಮಕ್ಕಳು. ಅಂದರೆ ವಿದ್ಯಾರ್ಥಿಗಳಿಗೆ ಇವರು ಟಾರ್ಗೆಟ್. ಏನು ಈ ದೊಡ್ಡ ದೊಡ್ಡ ಬುಕ್ಕಿಗಳು ಏನಿದ್ದಾರೆ, ದುಬೈಯಲ್ಲಿ ಕೂತ್ಕೊಂಡು, ಗೋವಾದಲ್ಲಿ ಕೂತ್ಕೊಂಡು, ಮತ್ತೊಂದು ಒಳ್ಳೆಯ ಟೂರಿಸಮ್ ಪ್ಲೇಸಲ್ಲಿ ಕೂತ್ಕೊಂಡು, ಈ ಅಲ್ಲೇ ಕೂತ್ಕೊಂಡು ಈ ಮಕ್ಕಳನ್ನು ಆಡಿಸ್ತಾ ಇದ್ದಾರೆ. ಈ ಮಕ್ಕಳನ್ನು ಈ ರಿಮೋಟ್ ಥರ ಆಡಿಸ್ತಾ ಇದ್ದಾರೆ ಈ ಯುವಕರನ್ನ. ಅದು ಆಗಬಾರ್ದು, ಅದು ಮರುಕಳಿಸಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಎಸ್ ಪಿ ಅವರಿಗೆ ಈಗಾಗಲೇ ಮನವಿಯನ್ನು ಮಾಡಿದ್ದೇನೆ. ಈಗಾಗಲೇ ಕೆಲವೊಬ್ಬರ ಕೆಲವೊಬ್ಬರ ಅಕೌಂಟ್ಗಳನ್ನು, ಕೆಲವರ ಗೂಗಲ್ ಪೇ ನಂಬರ್ಗಳನ್ನು, ಕೆಲವೊಬ್ಬರು ನಡೆಸುವವರ ಎಲ್ಲ ಹೆಸರನ್ನು ಕೂಡ ನಾನು ಎಸ್ ಪಿ ಅವರಿಗೆ ಈಗ ಈಗಾಗಲೇ ಕೊಟ್ಟಿದ್ದೇನೆ. ಆದ್ದರಿಂದ ಏನು ಆಡಿಸ್ತಾಯಿದ್ರಿ ಯುವಕರು, ಇವರೆಲ್ಲರೂ ತುಂಬ ಜಾಗ್ರತೆಯಿಂದ ಇದ್ದು ಇದನ್ನೆಲ್ಲ ಆಡದೆ ಒಳ್ಳೆಯದಾಗೋದ್ರ ಬಗ್ಗೆ ಆಲೋಚನೆ ಮಾಡಿ ಉಡುಪಿ ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತವಾದ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಾಗಿ ನಮ್ಮ ಜಿಲ್ಲೆಗೆ ಹೆಸರು ಮಾಡಬೇಕು ಅಂತ ನಾನು ಕಳಕಳಿಯಿಂದ ನಮ್ಮ ಯುವಕರಲ್ಲಿ ಮನವಿಯನ್ನು ಮಾಡ್ತೇನೆ. ಅದನ್ನು ಎಸ್ ಪಿ ಅವ್ರ ಗಮನದಲ್ಲೂ ನಾನು ಹೇಳಿದ್ದೀನಿ. ಈ ಥರ ಆಗುವ ಹೇಗೆ ಸಮಸ್ಯೆ ಆಗ್ತಾ ಆಗ್ತದೆ ಅನ್ನೋದ್ರ ಬಗ್ಗೆ ನಾನು ಸವಿವರವಾಗಿ ನಾನು ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದೇನೆ ಮತ್ತು ನಮ್ಮ ನಾಯಕರಲ್ಲಿಯೂ ಗಮನಕ್ಕೆ ತಂದಿದ್ದೇನೆ. ಇದರಿಂದ ಯಾವುದೇ ನಮ್ಮ ಏನು ಆಡಿಸ್ತೀರಿ ನೀವು, ಇದರಿಂದ ನೀವಂತೂ ಸತ್ಯ ಉದ್ಧಾರ ಆಗೋದಿಲ್ಲ. ಇದರ ಇದರಿಂದ ಉದ್ಧಾರ ಆಗೋದು ದೊಡ್ಡ ದೊಡ್ಡ ಬುಕ್ಕಿಗಳು ಯಾರಿದ್ದಾರೆ, ದುಬೈಯಲ್ಲಿ ಕೂತ್ಕೊಂಡು ಆಡಿಸೋರು ಯಾರಿದ್ದಾರೆ, ಅವರು ಉದ್ಧಾರ ಆಗ್ತಾರೆ. ಬಿಟ್ಟರೆ ನೀವು ಯಾರೂ ಉದ್ಧಾರ ಆಗೋದಿಲ್ಲ. ನೀವೆಲ್ಲರಿಗೂ ನಾನೊಂದು ಮನವಿ ಮಾಡ್ತೇನೆ, ನೀವು ಯಾರೂ ಕೂಡ ಈ ದುಶ್ಚಟಕ್ಕೆ, ಈ ಆನ್ಲೈನ್ ಗ್ಯಾಮ್ಲಿಂಗ್ಸ್ಗೆ ಒಂದು ಬೀಳಬಾರ್ದು. ನಿಮ್ಮ ಸಂಸಾರವನ್ನು ನೀವು ಬೀದಿ ಪಾಲಾಗುವಂತೆ ನೀವೇ ಮಾಡಬಾರ್ದು ಅಂತ ನಾನು ನಿಮ್ಮ ಹತ್ರ ಕಳಕಳಿಯಲ್ಲಿ ವಿನಂತಿಸ್ತಾ, ಮತ್ತು ಈ ಏನು ಇನ್ನೂರಿಂದ ಇನ್ನೂರು ಜನ ಮುನ್ನೂರು ಜನ ಹೆಸರು ಕೊಟ್ಟಿದ್ದೇನೆ ನಾನೀಗ ಎಸ್ ಪಿ ಅವರಿಗೆ. ಇದು ಖಂಡಿತವಾಗಿಯೂ ಕ್ರಮ ಆಗ್ತದೆ. ಎಲ್ಲರ ಬಗ್ಗೆಯೂ ಯಾರು ಏನಿದ್ದಾರೆ ಅವ್ರ ಬಗ್ಗೆ ಕ್ರಮ ಆಗ್ತದೆ. ಇದು ಗ್ರಾಮ ಮಟ್ಟದ ಯುವಕರೆಲ್ಲ ತುಂಬ ಜಾಗ್ರತೆಯಿಂದ ಇದ್ದು ನಾಳೆ ಸುಮ್ಮನೆ ಪೊಲೀಸ್ ಅವರ ಅತಿಥಿ ಆಗಬಾರ್ದು ಅಂತ ನಾನು ನಿಮಗೆ ಈ ಮೂಲಕ ರಿಕ್ವೆಸ್ಟ್ ಮಾಡ್ತಾಯಿದ್ದೇನೆ.